ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಅಮೃತ್ ಶೀಪ್ ಆ್ಯಂಡ್ ಗೋಟ್ ಫಾರಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇವತ್ತು ಕೂಡ ಮಂಗಳವಾರ. ಸೊ ಇವತ್ತು ತೆನೆ ಆಗಿರುವಂಥ ಮತ್ತು ಜೊತೆಗೆ ಮರಿಗಳನ್ನ ಈಗಾಗಲೇ ಹಾಕಿರುವಂಥ ಅಮೀನ್ಗಢ ಎಳಗ ಕುರಿ ಮರಿಗಳನ್ನ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೇನೆ, ಎಷ್ಟು, ಏನು ಎಲ್ಲ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಇನ್ನೂ ತನಕ ನೀವು ಏನಾದ್ರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಗಳನ್ನ ನೋಡ್ತಿದ್ರೆ ದಯವಿಟ್ಟು ಅಂಥವರೆಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಈ ಮುದ್ದಾದ ಮರಿಗಳಿಗೆ ಒಂದು ಲೈಕ್ ಕೊಟ್ಟು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡ್ತೀರಾ ಅಂತ ಅಂದ್ಕೊಂಡು ನನ್ನ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ಬೋದು, ಇವತ್ತು ಕೇರೂರು ಸಂತೆಯಿಂದ ಒಂದು ಹದಿನಾರು ಮರಿಗಳಿರುವಂಥ, ಸೊ ಅಂದರೆ ಪ್ರೆಗ್ನೆಂಟು ಕೂಡ ಇದರಲ್ಲಿ ಇದೆ, ಬಟ್ ಹದಿನಾರು ಈಗಾಗಲೇ ಮರಿಗಳನ್ನ ಹಾಕಿರುವಂಥ ಕುರಿಗಳು ಕೂಡ ಇದರಲ್ಲಿದೆ. ಟೋಟಲ್ ಆಗಿ ಮೂವತ್ತೆರಡು ಕುರಿಗಳನ್ನ ತಗೊಂಡು ನಾನು ಇವತ್ತು ಪಾವಗಡ ಸೈಡ್ ಹೋಗ್ತಾ ಇದ್ದೀನಿ. ಸೊ ಇವರು ಕೂಡ ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರು, ಮರಿಗಳನ್ನ ಕೊಡಿ ಅಂತ ಕೇಳಿದರು. ಬಟ್ ಅದೇನೋ ಕಾರಣಾಂತರಗಳಿಂದ ಮಿಸ್ ಮಾಡಿಕೊಂಡು ಅಥವಾ ಬೇಡ ಅಂತ ನಿರ್ಧಾರ ಮಾಡಿಕೊಂಡು ನಮಗೆ ತೆನೆ ಕುರಿಗಳನ್ನೇ ಮತ್ತು ಮರಿ ಹಾಕಿರೋ ಕುರಿಗಳನ್ನೇ ಕೊಟ್ಬಿಡಿ ಅಂದಮೇಲೆ, ಸೊ ನಾನು ಈ ಥರ ಮರಿಗಳನ್ನ ತಗೊಂಡು ಹೊರಗೆ ಕೊಡೋದಕ್ಕೆ ಇವತ್ತು ಕೇರೂರು ಸಂತೆಯಿಂದ ಹೋಗ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿರೋ ಮರಿಗಳು, ಎಲ್ಲ ಮರಿಗಳು ಹತ್ತು ದಿನದ ಒಳಗಡೆ ಇರುವಂಥ ಮರಿಗಳು. ಈ ನಿನ್ನೆ ಮೊನ್ನೆ ಹುಟ್ಟಿರುವಂಥ ಕೆಲವೊಂದು ಮರಿಗಳು ಕೂಡ ಇದರಲ್ಲಿದೆ. ಸೊ ಎಲ್ಲ ಮರಿಗಳನ್ನ ನನ್ನ ಜೊತೆಗೆ ಮುಂದೆ ನಾನು ಕೂತ್ಕೊಳ್ಳೋ ಜಾಗದಲ್ಲಿ ಮುಂದೆ ಕೂತ್ಕೊಂಡಿದ್ದೀನಿ. ಯಾಕಂದರೆ ತಾಯಿ ಹತ್ರ ಹಾಕಿದರೆ ಸ್ವಲ್ಪ ತುಳಿದಾಡಿ ಮರಿಗಳು ಏಟ ಕೂಡ ಆಗ್ಬೋದು, ಸಾವು ಕೂಡ ಒಪ್ಪೋದು ಅಂತ ಅಂದ್ಕೊಂಡು ಮರಿಗಳನ್ನ ನನ್ನ ಹತ್ರ ನನ್ನ ಮೇಲೇ ಕೂರಿಸ್ಕೊಂಡು ಕೂತಿದ್ದೀನಿ. ಸೊ ಹದಿನಾರು ಮರಿಗಳಿದೆ. ಸೊ ತುಂಬ ಚೆನ್ನಾಗಿರೋ ಮರಿಗಳು, ಒಂದು ಮೂವತ್ತೆರಡು ಮೂವತ್ತ್ಮೂರು ಕುರಿಗಳನ್ನ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಈ ಥರ ಮರಿಗಳು ಸುಮಾರು ದಿನ ಆದಮೇಲೆ ಈ ಥರ ತೆನೆ ಕುರಿಗಳನ್ನ ತೊಗೊಂಡು ಹೋಗ್ತೀನಿ. ಸೊ ನಿಮಗೂ ಕೂಡ ಈ ಥರ ತೆನೆ ಕುರಿಗಳು, ಅಮೀನ್ಗಡಿ ಎಳಗ ಮರಿಗಳು ಮತ್ತು ಕಟ್ಟಿಂಗೋಸ್ಕರ ಮೇಕೆಗಳು ಬೇಕಾದ್ರೆ ನನಗೆ ಕಾಲ್ ಮಾಡಿ. ಮತ್ತು ಈ ಥರ ತೆನೆ ಹಾಕಿರೋ ಮೇಕೆಗಳು ನನ್ನ ಹತ್ರ ಕೂಡ ಸದ್ಯಕ್ಕೆ ಅವೈಲೇಬಲ್ ಇರುತ್ತೆ. ಸೊ ವೀಕ್ಲಿ ವೀಕ್ಲಿ ಕಳಿಸ್ಕೊಡ್ತೀನಿ. ಸೊ ಯಾರಿಗಾದ್ರೂ ಕೂಡ ನಾಲ್ಕು, ಎರಡು, ಮೂರು ಕೂಡ ಮರಿ ಹಾಕಿರುವಂಥ ತೆನೆ ಕುರಿಗಳು ಬೇಕಾದ್ರೂ ಕಾಲ್ ಮಾಡಿ, ನಾನು ಕಳಿಸ್ಕೊಡ್ತೀನಿ. ಅಥವಾ ಜಾಸ್ತಿ ಸಂಖ್ಯೆಯಲ್ಲಿ ತೊಗೋಬೇಕು ಅಂತ ಏನಿಲ್ಲ. ಸೊ ಹೆಚ್ಚು ಕಡಿಮೆ ಈ ಥರ ಮರಿಗಳನ್ನ ಕಳಿಸ್ಕೊಡ್ತೀನಿ. ತೆನೆ ಹಾಕಿರೋದು ಬೇಕಂದರೆ ತೆನೆ ಹಾಕಿರೋದು ಕೊಡ್ತೀನಿ, ಅಂದರೆ ಪ್ರೆಗ್ನೆಂಟ್ ಇರೋದು ಬೇಕಂದರೆ ಪ್ರೆಗ್ನೆಂಟ್ ಇರೋದು ಕೊಡ್ತೀನಿ. ಅಥವಾ ಈಗಾಗಲೇ ನಮ್ಗೆ ಮರಿ ಹಾಕಿರೋ ಮರಿಗಳನ್ನೇ ಕಳಿಸ್ಕೊಡಿ, ತಾಯಿ ಕುರಿಗಳಂದರೆ ಅವನು ಕೂಡ ಕಳಿಸ್ಕೊಡ್ತೀನಿ. ನೀವು ಇವನ್ನೇನು ಜಾಸ್ತಿ ಸಂಖ್ಯೆಯಲ್ಲಿ ತೊಗೋಬೇಕು, ಇಪ್ಪತ್ತೇ ತೊಗೋಬೇಕು, ಮೂವತ್ತೇ ತೊಗೋಬೇಕು ಅಂತ ಏನಿಲ್ಲ. ನೀವು ಎಷ್ಟು ಬೇಕಾದರೂ ಕೊಡ್ತೀನಿ, ಒಂದು ಬೇಕಾದ್ರೂ ಕೊಡ್ತೀನಿ, ಹತ್ತು ಬೇಕಾದ್ರೂ ಕೊಡ್ತೀನಿ, ಎರಡೇ ಬೇಕಾದ್ರೂ ಕಳಿಸ್ಕೊಡ್ತೀನಿ. ನಿಮಗೆ ಬೇಕಾದಂಥ ಸಂಖ್ಯೆಯಲ್ಲಿ ಅನುಗುಣವಾಗಿ ಈ ಥರ ತಾಯಿ ಕುರಿ ಮತ್ತು ಮರಿ ಕುರಿಗಳನ್ನ ಮತ್ತು ಪ್ರೆಗ್ನೆಂಟ್ ಆಗಿರೋ ಮೇಕೆಗಳನ್ನ ಮತ್ತು ಕುರಿಗಳನ್ನ ನಾನು ಕಳಿಸ್ಕೊಡ್ತೀನಿ. ಸೊ ತುಂಬ ಚೆನ್ನಾಗಿರೋ ಮರಿಗಳು ನನ್ನ ಹತ್ರ ಸಿಗುತ್ತೆ. ಸೊ ಕೆಲವು ಕಾರಣಗಳಿಂದ ವಿಡಿಯೋಗಳನ್ನ ಲೇಟಾಗಿ ಮಾಡಿರ್ತೀನಿ ಅಷ್ಟೇ. ಅದು ಬಿಟ್ಟರೆ ನಾನು ವೀಕ್ಲಿ ವೀಕ್ಲಿ ಮರಿಗಳನ್ನ ಸಪ್ಲೈ ಮಾಡ್ತೀನಿ. ಸೊ ನನಗೆ ನೀವು ಕಾಲ್ ಮಾಡಿ, ನಾನು ಕಾಲ್ ಮಾಡಿದ್ರೆ ನಾರ್ಮಲಾಗಿ ಟೆಕ್ಸ್ಟ್ ಮಾಡಿ, ನಾನು ಕಾಲ್ ಬ್ಯಾಕ್ ಮಾಡಿ ನಿಮ್ಗೆ ಈ ಥರ ಅಮೀನಗಡ ಮರಿ ಮತ್ತು ತಾಯಿ ಕುರಿಗಳನ್ನ ಕಳಿಸ್ಕೊಡ್ತೀನಿ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.